ಅಲ್ಲ
ಸಾಕಷ್ಟು ಏನೋ ಆಗ್ಬಿಡುತ್ತೆ ಅನ್ನುವಂತಹ ವಾತಾವರಣ ನಿರ್ಮಾಣ ಮಾಡಿದೆ. ನಿನ್ನೆ ಮುಖ್ಯಮಂತ್ರಿಗಳ ಜೊತೆ 1.25 ತಾಸು ಚರ್ಚೆ ಮಾಡಿದ್ರು. ಇವತ್ತು DKಶಿ ಅವರು ಭೇಟಿ ಮಾಡ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಗೊಂದಲ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಆಗಿದೆ. ಶತಾಯಗತ ಅಧಿಕಾರ ಹಂಚಿಕೆ ಆಗ್ಲೇಬೇಕು ಅನ್ನುವಂಥ ಬಿಗಿಪಟ್ಟು ಆ ಕಡೆಯಿಂದ.
ನೋಡಿ, ಈ ಎಲ್ಲ ವಿಚಾರಗಳನ್ನು ನೀವು ಹೇಗಿದ್ರು ನಮ್ಮ AICC ಅಧ್ಯಕ್ಷರು Mallikarjuna Kharge ಅವರು ಬಂದಿದ್ದಾರೆ. ನೀವು ಆಕ್ಸೆಸ್ ಆದರೆ ಅವ್ರಿಗೆ ಕೇಳ್ಬಿಡ್ಬೋದು ನೀವು.
ನೀವೆಲ್ಲ ಭೇಟಿ ಮಾಡ್ತೀರಾ ಸರ್? ಚರ್ಚೆ ಮಾಡ್ತೀರಾ ಈ ಪರಿಸ್ಥಿತಿ ಬಗ್ಗೆ?
ನೀವು ಭೇಟಿ ಮಾಡ್ತೀರಾ ಸರ್?
ನೀವೆಲ್ಲ ಸೀನಿಯರ್ಗಳು ಭೇಟಿ ಮಾಡ್ತೀರಾ?
ನಾನೇನು ಇವಾಗ ಭೇಟಿ ಮಾಡಲ್ಲಪ್ಪ.
ಎಲ್ಲ ಒಂದ್ ಕಡೆ ಅಂತರ ಕಾಯ್ದುಕೊಳ್ತಿರೋ ಒಂದಷ್ಟು ಜನ ಸೀನಿಯರ್ಗಳು ಅಂತ ಈ ಪರಿಸ್ಥಿತಿ.
ಅಲ್ಲ, ನನಗೇನು ಈಗ ನಾನು ಭೇಟಿ ಮಾಡ್ತೀನಿ, ನೀವೇ ನೋಡಿದ್ದೀರ, ಯಾವಾಗ ಬೇಕಾದಾಗ ಹೋಗಿ ಭೇಟಿ ಮಾಡ್ತೀನಿ.
ಅಲ್ಲ ಸರ್,
ಅವರು ನಾನು ಸಣ್ಣ ಹುಡುಗನಿಂದ ನಾವು ನೋಡಿದ್ದೀನಿ ಅವ್ರನ್ನ.
ಸರ್ ಈಗ ಮತ್ತೆ ಸಿಎಂ ಬದಲಾವಣೆ ಕೂಗ್ಬಂದ್ರೆ ನನ್ನನ್ನು ನೋಡಿ ಒಂದ್ ಕಡೆ ನೋಡಿ ಅಂತ ಹೇಳಿ ನೀವು ಹೇಳೋ ಚಾನ್ಸಸ್ ಏನಿದೆಯಾ ಸರ್?
ಬರಲಿ, ಅದು ಸಂದರ್ಭ ಬರಲಿ ರೀ, ಸಂದರ್ಭ ಬರಲಿ, ಬಂದಿಲ್ಲಲ್ಲ.
ಹಾಂ, ಬಂದ್ರೆ ಹೇಳ್ತೀರಾ ಸರ್? ಬಂದ್ರೆ ಹೇಳ್ತೀರಾ ಸರ್?
ಸರ್, ಇಬ್ರು ಕಿತ್ತಾಟದಲ್ಲಿ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ಅದೇ ನೀವೇ ಮಾಡೋದು ಕೆಲಸ.
ಸರ್, ಖರ್ಗೆ ಅವರು ಬಂದ್ರು ಕೂಡ ಒಂದು ಫುಲ್ ಸ್ಟಾಪ್ ಇಡುವಂತ ತೀರ್ಮಾನ ಆಗಿಲ್ಲ, ಒಂದು ಸಂದೇಶ ಬಂದಿಲ್ಲ.
ನೋಡಿ, ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಹೊರದೇಶದಲ್ಲಿ ಪ್ರವಾಸದಲ್ಲಿದ್ದಾರೆ. ಅವರು ಬಂದ ಮೇಲೆ ಏನಾದರೂ ಅಂಥ ಬೆಳವಣಿಗೆಗಳಿದ್ದರೆ ಅವರು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ ನಮ್ಮ AICC ಅಧ್ಯಕ್ಷರು. ನಮ್ಮ ಇದು ಏನಪ್ಪ ಅಂದರೆ, AICC ಅಧ್ಯಕ್ಷರು ನಮ್ಮವರೇ ಇದ್ದಾರಲ್ಲ. ಕರ್ನಾಟಕದ ರಾಜಕೀಯ ಅವ್ರಿಗೆ ಗೊತ್ತಿರೋ ವಿಷಯ ಯಾರಿಗೂ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ. 50 ವರ್ಷದ ಸುದೀರ್ಘ ರಾಜಕಾರಣ ಮಾಡಿರೋರು ನಮ್ಮ ರಾಜ್ಯದವರಿದ್ದಾರೆ AICC president ಅಂದರೆ ಅವರು ತೀರ್ಮಾನಗಳು ಮಾಡ್ತಾರೆ.
ರಾಹುಲ್ ಗಾಂಧಿ ಅವರು ಬಂದ ನಂತರ ಗೊಂದಲ ಬಗೆಹರಿಯುತ್ತೆ.
ಅದೇನು ಯಾರೂ ಹೇಳಬೇಕಾಗಿಲ್ಲ. ಅಲ್ಲ, ಏನಾದರೂ ಇದ್ದರೆ, ಅಂಥದ್ದೇನಾದರೂ ಇದ್ದರೆ ನೀವು ಅದನ್ನು
ಇದೇನಾ ಸರ್ ಒಂದು ವಾರದಿಂದ ನಡೀತಾ ಇದೆ.
ಸರಿ
ಹೇಳದ್ನಲ್ರಿ, ಒಬ್ಬೊಬ್ಬರು ಒಂದೊಂದು ಹೇಳಿಕೆ ಕೊಟ್ಟರೆ ಗೊಂದಲ ಆಗೋದಿಲ್ಲ.
ಸರ್, ಯಾವಾಗಲೂ ಇಶ್ಯೂ ಆದಾಗ ದಲಿತ ಸಿಎಂ ಕೇಳಿ ಬರುತ್ತೆ. ನೀವು ಭೇಟಿ ಮಾಡ್ತೀರಾ, Satishjarkiholi ಒಂದಾಗ್ತೀರಾ, ಮಾದೇವಪ್ಪರು ಒಂದಾಗ್ತೀರಾ, ಎಲ್ಲಾರು ಡಿನ್ನರ್ ಮೀಟಿಂಗ್ ಆಗುತ್ತೆ. ದಲಿತ ನಾಯಕರು ಸಿಎಂ ಆಗ್ಬೇಕು ಅಂತ.
ಅಲ್ಲ, ಆಗಬೇಕು ಅಂತ ಭಾಳ ದಿವಸದಿಂದ ಕೇಳ್ತಾರೆ. ನಾವು ಸೇರಿದ ತಕ್ಷಣ ಆಗ್ಬಿಡುತ್ತಾ? ನಾವು ಊಟಕ್ಕೆ ಸೇರಿದ್ವಿ, ನಾವೇನೋ ಚರ್ಚೆ ಮಾಡ್ಕೊಂಡ್ವಿ ಅಂದರೆ ಹೌದಪ್ಪ, ನಾವೆಲ್ಲ ಸಮಾನ ಮನಸ್ಕರಿದ್ದೀವಿ.
ನೀವೇನಾದ್ರು ಹೇಳಿದ್ರಲ್ವಾ ಸರ್ ಕನ್ಸಿಡರ್ ಮಾಡೋದು?
ನಮ್ಮ ಹೋರಾಟಗಳು ಈಗ ನೋಡಿ, ಒಳ ಮೀಸಲಾತಿ ಬಗ್ಗೆ ಹೋರಾಟ ಆಯಿತು, ನಾವೆಲ್ಲ ಸೇರಿಕೊಂಡು ಚರ್ಚೆ ಅನೇಕ ಸಂದರ್ಭದಲ್ಲಿ ಚರ್ಚೆ ಮಾಡಿ, ಹಾಗಾದರೆ ನಮ್ಮ ಸಮಸ್ಯೆನೂ ನಾವು ಚರ್ಚೆ ಮಾಡಬಾರ್ದಾ? ಅದಕ್ಕೆ ಸಮಾನ ಮನಸ್ಕರು ಸೇರಿದಾಗ ಇಂಥದ್ದೆಲ್ಲ ಬರುತ್ತೆ ಇಶ್ಯೂಸ್.
ಈಗ ಸರ್ಕಾರದಲ್ಲಿ ಅಸ್ಥಿರತೆ ಇದೆ ಅನ್ನುವಂತಹ ಭಾವನೆ ಬಿಜೆಪಿ ಅವರದ್ದು. ರಾಜ್ಯಪಾಲರಿಗೆ ದೂರು ಕೊಡ್ತಾರಂತೆ ಮಧ್ಯಪ್ರವೇಶ ಮಾಡಿ ಅಂತ.
ನೋಡಿ, BJPಯವ್ರನ್ನ ನಾವೇನು ಸರ್ಟಿಫಿಕೇಟ್ ಕೇಳ್ತಾ ಇಲ್ಲ. ಅವ್ರ ಮನೆ ಹೆಂಗಿದೆ, ಯಾಕೆ ವಿಜೇಂದ್ರ ಅವರು ಅಧ್ಯಕ್ಷರು ನಾನು ಮುಂದುವರಿತೀನಿ ಅಂತ ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ, ಅದರ ಅಗತ್ಯ ಇದೆಯಾ? ಏನು ಅಗತ್ಯ ಇದೆಯಾ ಹೇಳಿ? ಅವ್ರು ಯಾಕೆ ಹೇಳಿಕೆ ಕೊಡ್ಬೇಕು? ಅವ್ರ ಮನೆ ಸರಿ ಮಾಡ್ಕೊಳ್ಳಿ ಮೊದಲು.
ಒಂದು ಹೆಜ್ಜೆ ಹಿಂದೆ.
BJPಯವರು ಅವ್ರ ಮನೆ ಸರಿ ಮಾಡಿಕೊಂಡ್ರೆ ಆಮೇಲೆ ನಮ್ಮನ್ನು ಕೇಳ್ಬೋದಪ್ಪ.